ಅಮೆರಿಕನ್ ಪಾರ್ಟಿ ಮೂಲಕ ಎಲಾನ್ ಮಸ್ಕ್ ನಿಜವಾಗಿಯೂ ಅಮೆರಿಕಾದಲ್ಲಿ ರಾಜಕೀಯ ಕ್ರಾಂತಿಯನ್ನ ಮಾಡಲಿದ್ದಾರಾ? ಸಾಮಾಜಿಕ ಮಾಧ್ಯಮದಲ್ಲಿ ಘೋಷಣೆಯಾಗಿರುವಂತಹ ಪಕ್ಷ ದ್ವಿಪಕ್ಷ ಪದ್ಧತಿಗೆ ಸವಾಲಾಗಿ ನಿಜವಾದ ಶಕ್ತಿ ಆಗಬಹುದಾ? ಟ್ರಂಪ್ ಅಧ್ಯಕ್ಷರಾಗೋದಕ್ಕೆ ಬೆನ್ನಿಗೆ ನಿಂತಿದ್ದಂತಹ ಮಸ್ಕ್ ಆಮೇಲೆ ಈ ಪರಿ ತಿರುಗಿ ಬಿದ್ದಿದ್ದು ಯಾಕೆ? ಅಮೆರಿಕನ್ ಪಾರ್ಟಿ ಆರ್ಥಿಕ ಕಾಳಜಿಗೆ ಸೀಮಿತವಾಗಿದೆಯಾ ಅಥವಾ ಅದನ್ನ ಮೀರಿದ ಟೆಕ್ ಬಿಲಿಯನಿಯರ್ ದೃಷ್ಟಿಕೋನ ಇದೆಯಾ? ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಮಸ್ಕ್ ವಿರೋಧ ಟ್ರಂಪ್ಗೆ ಡೆಮೋಕ್ರೆಟ್ಗಳಿಗಿಂತ ಹೆಚ್ಚು ತಲೆನೋವು ಕೊಡ್ತಾ ಇದೆಯಾ? ಎಲಾನ್ ಮಸ್ಕ್ ಶತಕೋಟಿಗಳ ಮೇಲೆ ಕಟ್ಟುವಂತಹ ಪಕ್ಷವನ್ನ ಸ್ವೀಕರಿಸೋದಿಕ್ಕೆ ಅಮೆರಿಕಾದ ಜನ ಸಿದ್ಧವಾಗಿದ್ದಾರೆ. ತೀರಾ ಮೊನ್ನೆ ಮೊನ್ನೆವರೆಗೆ ಟ್ರಂಪ್ ಅವರ ಅತ್ಯಾಪ್ತರಾಗಿದ್ದಂತಹ ಮಸ್ಕ್ ಈಗ ಅವರಿಗೆ ವಿರುದ್ಧವಾಗಿ ಹೊಸ ಪಕ್ಷವನ್ನೇ ಕಟ್ಟಿರುವಂತಹ ಹಿನ್ನೆಲೆ ಏನು, ಆ ಪಕ್ಷ ಹೇಗಿದೆ, ಅದರ ಭವಿಷ್ಯ ಏನಿರಲಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ವಿಷಯದ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್ ಹೊಸ ರಾಜಕೀಯ ಪಕ್ಷವನ್ನ ಘೋಷಿಸಿದ್ದಾರೆ. ಮಸ್ಕ್ ಎಕ್ಸ್ನಲ್ಲಿನ ಸಮೀಕ್ಷೆಯಲ್ಲಿ ಅಮೆರಿಕಕ್ಕೆ ಹೊಸ ರಾಜಕೀಯ ಪಕ್ಷ ಬೇಕಾ ಅಂತ ಜನರನ್ನ ಕೇಳಿದ್ರು. ಜುಲೈ 3ರಂದು ಅಮೆರಿಕನ್ ಪಾರ್ಟಿ ಸ್ಥಾಪನೆಯ ಅಗತ್ಯದ ಬಗ್ಗೆ ಜನಾಭಿಪ್ರಾಯವನ್ನ ಸಂಗ್ರಹಿಸೋದಕ್ಕೆ ಎಕ್ಸ್ನಲ್ಲಿ ಸಮೀಕ್ಷೆಯನ್ನ ನಡೆಸಿದ್ರು. ದ್ವಿಪಕ್ಷ ಪದ್ಧತಿ ವ್ಯವಸ್ಥೆಯಿಂದ ಅಮೆರಿಕದ ಜನರು ಸ್ವತಂತ್ರವನ್ನ ಬಯಸ್ತಾರಾ ಅಂತ ಅವ್ರು ಕೇಳಿದ್ರು. ಇದಕ್ಕೆ ಎಕ್ಸ್ನಲ್ಲಿ 12 ಲಕ್ಷಕ್ಕೂ ಹೆಚ್ಚು ಮಂದಿ ವೋಟ್ ಮಾಡಿ 65.4% ಜನರು ಹೌದು ಅಂತ ಹೇಳಿದ್ರು. ಎಕ್ಸ್ನ ಮಾಲಕರು ಮಸ್ಕ್ ಅನ್ನೋದನ್ನ ಇಲ್ಲಿ ಮತ್ತೆ ನಾವು ನೆನಪಿಸ್ಕೊಳ್ಳೋದು ಮುಖ್ಯ ಆಗತ್ತೆ. ಈಗ ದೇಶವನ್ನ ಭ್ರಷ್ಟಾಚಾರದಿಂದ ದಿವಾಳಿ ಮಾಡುವಂತಹ ಸನ್ನಿವೇಶದಲ್ಲಿ ಜನರಿಗೆ ಸ್ವತಂತ್ರವನ್ನ ಮರಳಿ ತರೋದಿಕ್ಕೆ ಅಮೆರಿಕನ್ ಪಾರ್ಟಿಯನ್ನ ರಚನೆ ಮಾಡಲಾಗಿದೆ ಅಂತ ಅವ್ರು ಘೋಷಿಸಿದ್ದಾರೆ. ನಮ್ಮ ದೇಶವನ್ನ ಭ್ರಷ್ಟಾಚಾರವು ದಿವಾಳಿ ಮಾಡ್ತಾ ಇದೆ, ನಾವು ಪ್ರಜಾಪ್ರಭುತ್ವದಲ್ಲಿ ಇಲ್ಲ, ಏಕಪಕ್ಷ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ, ಇದನ್ನ ಸರಿ ಮಾಡೋದಿಕ್ಕೆ ಅಮೆರಿಕನ್ ಪಾರ್ಟಿ ಸ್ಥಾಪನೆಯಾಗಿದೆ, ನಿಮ್ಮ ಸ್ವಾತಂತ್ರ್ಯವನ್ನ ನಿಮಗೆ ಮರಳಿ ನೀಡೋದಿಕ್ಕೆ ಅಮೆರಿಕನ್ ಪಾರ್ಟಿ ಶ್ರಮಿಸಲಿದೆ ಅಂತ ಎಲಾನ್ ಮಸ್ಕ್ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಅಧ್ಯಕ್ಷ ಟ್ರಂಪ್ ತಂದಿರುವಂತಹ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಕಾಂಗ್ರೆಸ್ನ ಎರಡೂ ಸದನಗಳಲ್ಲಿ ಅಂಗೀಕಾರಗೊಂಡು ಜುಲೈ 4ರಂದು ಕಾನೂನಾಗಿದೆ. ಈ ಮಸೂದೆಯನ್ನ ಮಸ್ಕ್ ಅವರು ತೀವ್ರವಾಗಿ ವಿರೋಧ ಮಾಡಿದ್ರು. ಈ ಮಸೂದೆ ತೆರಿಗೆದಾರರ ಮೇಲೆ ಭಾರಿ ಹೊರೆಯಾಗಲಿದೆ ಅಂತ ಮಸ್ಕ್ ಅವರು ಅಭಿಪ್ರಾಯಪಟ್ಟಿದ್ರು. ಈ ಬಿಲ್ಗೆ ಅನುಮೋದನೆ ಸಿಕ್ಕರೆ ಜನರ ಹಿತಾಸಕ್ತಿಗಳಿಗೆ ನಿಜವಾಗಿಯೂ ಆದ್ಯತೆ ನೀಡುವಂತಹ ಹೊಸ ಪಕ್ಷವನ್ನ ರಚನೆ ಮಾಡೋದಾಗಿ ಅವರು ಹೇಳಿದ್ರು. ಆದ್ರೆ ಅದು ಈಗ ಕಾನೂನಾಗಿನೇ ಬಿಟ್ಟಿದೆ. ಮಸ್ಕ್ ಅವರು ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ದೊಡ್ಡ ಸಹಾಯವನ್ನ ಮಾಡಿದ್ರು. ಸುಮಾರು $300 ಮಿಲಿಯನ್ ನಿಧಿಯನ್ನ ಟ್ರಂಪ್ ಪ್ರಚಾರಕ್ಕಾಗಿ ನೀಡಿದವರು ಮಸ್ಕ್. ಅದರ ಜೊತೆಗೆ ತಮ್ಮ ಎಕ್ಸ್ ಸಾಮಾಜಿಕ ಜಾಲತಾಣವನ್ನ ಟ್ರಂಪ್ ಪರ ಪ್ರಚಾರ ವೇದಿಕೆಯಾಗಿ ಮಾಡಿಬಿಟ್ಟಿದ್ರು ಮಸ್ಕ್.
ಎಲ್ಲರ ನಿರೀಕ್ಷೆ ಮೀರಿ ಟ್ರಂಪ್ ಅವರು ಭರ್ಜರಿ ಬಹುಮತವನ್ನ ಪಡೆದು ಗೆದ್ದು ಬಿಟ್ರು. ಆಗ ಸರ್ಕಾರಿ ವೆಚ್ಚ ಕಡಿಮೆ ಮಾಡುವ ಹಾಗೆ ದಕ್ಷತೆಯನ್ನ ಹೆಚ್ಚಿಸೋದ್ರ ಬಗ್ಗೆ ಪ್ಲಾನ್ ಕೊಡೋದಿಕ್ಕೆ ಟ್ರಂಪ್ ರಚನೆ ಮಾಡಿದಂತ ಹೊಸ ಇಲಾಖೆ ಡೋಸ್ಗೆ ಮಸ್ಕ್ ಅವರು ಮುಖ್ಯಸ್ಥರಾದ್ರು. ಅಲ್ಲಿ ಮಸ್ಕ್ ಭಾರೀ ಸಂಖ್ಯೆಯಲ್ಲಿ ಸರ್ಕಾರಿ ನೌಕರಿಗಳನ್ನ ಕಡಿಮೆ ಮಾಡಿದ್ರು. ಜೊತೆಗೆ ಅಮೆರಿಕ ಇತರ ದೇಶಗಳಿಗೆ ನೀಡ್ತಾ ಇದ್ದಂತಹ ನೆರವು ನಿಧಿಯನ್ನು ಕೂಡ ನಿಲ್ಲಿಸ್ಬಿಟ್ರು. ಒಂದ್ ಹಂತದಲ್ಲಿ ಮಸ್ಕ್ ಅವರೇ ಈಗ ಅಧ್ಯಕ್ಷ ಅಂತ ಜನ ಕೇಳುವಷ್ಟು ಅವರು ಪ್ರಭಾವಿಯಾಗಿ ಕಂಡ್ರು. ಅಂಥ ಪ್ರಶ್ನೆಗಳು ಟ್ರಂಪ್ಗೂ ಕೂಡ ಎದುರಾದವು. ಆದ್ರೆ ಮಸ್ಕ್ರನ್ನ ಟ್ರಂಪ್ ಬಹಳ ಗಟ್ಟಿಯಾಗಿ ಸಮರ್ಥಿಸಿಕೊಂಡ್ರು. ಮಸ್ಕ್ ಅವರ ಟೆಸ್ಲಾ ಕಾರನ್ನ ಶ್ವೇತಭವನಕ್ಕೆ ತಂದು ಅದರ ಮಾರ್ಕೆಟಿಂಗ್ ಅನ್ನು ಕೂಡ ಮಾಡಿದ್ರು ಟ್ರಂಪ್. ಆದ್ರೆ ಟ್ರಂಪ್ ಹಾಗೆ ಮಸ್ಕ್ ವ್ಯಕ್ತಿತ್ವ ಗೊತ್ತಿರೋರು ನಿರೀಕ್ಷೆ ಮಾಡಿದ ಹಾಗೇನೆ ಬಹಳ ಬೇಗನೆ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ತಲೆದೂರ್ತು. ಪ್ರತಿಯೊಂದು ವಿಷಯದಲ್ಲೂ ಮಸ್ಕ್ ಅವರ ಭಿನ್ನಾಭಿಪ್ರಾಯ ಟ್ರಂಪ್ ಅವರಿಗೆ ಕಿರಿಕಿರಿ ಆಗಕ್ ಶುರುವಾಯ್ತು. ಇನ್ನು ಸಹಿಸೋದಿಕ್ ಸಾಧ್ಯ ಇಲ್ಲ ಅಂತ ಟ್ರಂಪ್ ಉಲ್ಟಾ ಹೊಡೆಯೋದಿಕ್ ಪ್ರಾರಂಭಿಸಿದ್ರು. ಅಲ್ಲಿಗೆ ಇಬ್ಬರ ಸಂಬಂಧ ಸಂಪೂರ್ಣವಾಗಿ ಬಿಗಡಾಯಿಸಿತು. ಇನ್ನು ಇದ್ರ ಮಧ್ಯ ಟ್ರಂಪ್ ಅವರ ಮಹತ್ವಾಕಾಂಕ್ಷಿ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಮಸ್ಕ್ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಟ್ರಂಪ್ ಅವರ ಈ ಬಿಲ್ ವಿಷಯವಾಗಿ ಮಸ್ಕ್ ಇಷ್ಟೊಂದು ವಿರೋಧ ಯಾಕೆ? ಇದನ್ನ ವಿರೋಧಿಸಿ ಅವರು ಘೋಷಿಸಿರುವಂತಹ ಅಮೆರಿಕನ್ ಪಾರ್ಟಿ ಎಷ್ಟು ಬೇಗ ತನ್ನ ನೆಲೆಯನ್ನು ಕಂಡುಕೊಳ್ಳಲಿದೆ? ಒನ್ ಬಿಗ್ ಬ್ಯೂಟಿಫುಲ್ ಕಾಯ್ದೆ ಒಂದ್ ಕಡೆಗೆ ತೆರಿಗೆ ಕಡಿತಗಳನ್ನ ಘೋಷಿಸುತ್ತೆ, ಮತ್ತೆ ಮತ್ತೊಂದ್ ಕಡೆಗೆ ಗಡಿ ಭದ್ರತೆ, ರಕ್ಷಣೆ ಮತ್ತೆ ಅಕ್ರಮ ವಲಸಿಗರ ಗಡಿಪಾರಿಗಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುವಂತ ಭರವಸೆ ನೀಡುತ್ತೆ. ತೆರಿಗೆ ಕಡಿತ ಮತ್ತೆ ಹೆಚ್ಚಿನ ಖರ್ಚಿನಿಂದ ಉಂಟಾಗುವಂತಹ ಆದಾಯ ನಷ್ಟವನ್ನ ಸರಿದೂಗಿಸೋದಿಕ್ಕೆ ಅದು ಕೆಲ ಕಲ್ಯಾಣ ಕ್ರಮಗಳನ್ನ ಮತ್ತೆ ಸಬ್ಸಿಡಿಗಳನ್ನ ತೆಗೆದುಹಾಕುತ್ತೆ. ಅಲ್ಲದೆ ಸರ್ಕಾರದ ಸಾಲದ ಮಿತಿಯನ್ನು ಸಹ ಹೆಚ್ಚು ಮಾಡುತ್ತೆ. ಇದರೊಂದಿಗೆ US ಸರ್ಕಾರ ಸಾಲ ಪಡೆಯೋದಿಕ್ಕೆ ಈಗಿದ್ದಂಥ ಮಿತಿಯನ್ನ ಮೀರೋದಿಕ್ಕೆ ಅನುಮತಿ ಕೊಡುತ್ತೆ. ಮಸ್ಕ್ ವಿರೋಧ ಇದ್ದಿದ್ದೇ ಈ ಸಾಲ ಮಿತಿ ಹೆಚ್ಚಳದ ಬಗ್ಗೆ ಅಂತ ಹೇಳಲಾಗುತ್ತೆ. ಈ ನಿರ್ಧಾರ ಆರ್ಥಿಕ ಹೊಣೆಗೇಡಿತನ ಅಂತ ಮಸ್ಕ್ ಅವ್ರು ಹೇಳ್ತಾರೆ. ಗ್ರೀನ್ ಎನರ್ಜಿ ಅಂತ ಕೆಲ ವಲಯಗಳಿಗೆ ಸಬ್ಸಿಡಿಗಳನ್ನ ಕಡಿತಗೊಳಿಸೋದ್ರಿಂದ ಅದು ಮಸ್ಕ್ ಅವರ ಎಲೆಕ್ಟ್ರಿಕ್ ಕಾರ್ ಕಂಪನಿ ಆದಂತಹ ಟೆಸ್ಲಾಗೆ ನೇರ ಏಟ್ ಕೊಡುತ್ತೆ. ಇದು ಅಮೆರಿಕಾದಲ್ಲಿ ಲಕ್ಷಾಂತರ ಉದ್ಯೋಗಿಗಳನ್ನ ಕೊನೆಗಾಣಿಸುತ್ತೆ ಮತ್ತೆ ಅಮೆರಿಕಕ್ಕೆ ಹಾನಿಕಾರಕವಾಗಿದೆ ಅಂತ ಮಸ್ಕ್ ಹೇಳಿದ್ರು. ಇದು ಭವಿಷ್ಯದ ಕೈಗಾರಿಕೆಗಳಿಗೆ ತೀವ್ರ ಹಾನಿಯನ್ನು ಮಾಡುತ್ತೆ ಅಂತ ಕೂಡ ಅವರು ಹೇಳಿದ್ರು. ಎಲೆಕ್ಟ್ರಿಕ್ ವಾಹನಗಳಂತಹ ಪರಿಸರ ಸ್ನೇಹಿ ತಂತ್ರಜ್ಞಾನಗಳಿಗೆ ಇದು ಹೆಚ್ಚಿನ ಬೆಂಬಲವನ್ನ ನೀಡೋದಿಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಗಿದೆ. ಈಗ ಇದನ್ನ ವಿರೋಧಿಸಿ ಅವರು ಘೋಷಿಸಿರುವಂತಹ ಅಮೆರಿಕನ್ ಪಾರ್ಟಿ ಇನ್ನೂ ಒಂದು ಘೋಷಣೆ ಮಾತ್ರ ಆಗಿದೆ. ಅದನ್ನು ಮೀರಿ ಏನು ಸ್ಪಷ್ಟತೆ ಇಲ್ಲ. ಅಮೆರಿಕದ ದ್ವಿಪಕ್ಷ ವ್ಯವಸ್ಥೆ ಮೂಲಭೂತವಾಗಿ ಏಕಪಕ್ಷ ಅನ್ನೋ ಹಾಗಿದೆ ಅನ್ನೋದು ಮಸ್ಕ್ ತಕರಾರು. ಡೆಮಾಕ್ರೆಟ್ ಬೆಂಬಲಿಗರಾಗಿದ್ದಂತಹ ಮಸ್ಕ್ ಬಳಿಕ ಟ್ರಂಪ್ ಅವರ ಅತಿ ದೊಡ್ಡ ಬೆಂಬಲಿಗರಾಗಿದ್ರು. ಈಗ ಹೊಸ ಪಕ್ಷದ ಸ್ಥಾಪಕರಾಗಿದ್ದಾರೆ. ಅವರ ಸ್ವಂತ ರಾಜಕೀಯ ದೃಷ್ಟಿಕೋನಗಳನ್ನ ನಿಖರವಾಗಿ ಹೇಳೋದು ಕಷ್ಟ ಅಂತಾನೆ ಪರಿಣಿತರು ಭಾವಿಸ್ತಾ ಇದ್ದಾರೆ. ಆದ್ರೆ ಅಮೆರಿಕನ್ರು ಹೆಚ್ಚಿನ ಮಕ್ಕಳನ್ನ ಹೊಂದುವಂತಹ ಅಗತ್ಯದ ಬಗ್ಗೆ ಮತ್ತೆ ಕೈಗಾರಿಕೆಗಳು ಹೇಗೆ ಬೆಳೆಯುತ್ತವೆ ಅನ್ನೋದ್ರಲ್ಲಿ ಸರ್ಕಾರ ಹೆಚ್ಚು ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮಸ್ಕ್ ಮಾತಾಡಿದ್ದಾರೆ. ಟ್ರಂಪ್ ಅವರ ಅಧ್ಯಕ್ಷೀಯ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಕುಣಿದು ಕುಪ್ಪಳಿಸಿದ ಮಸ್ಕ್ ವೇದಿಕೆಯಲ್ಲಿ ಮಾತನಾಡುವಾಗ ಮಾಡಿದಂಥ ಕೈಸನ್ನೇ ಜಾಗತಿಕವಾಗಿ ಚರ್ಚೆಗೊಳಗಾಯಿತು, ಹಾಗೆ ಖಂಡನೆಗೂ ಒಳಗಾಯಿತು. ಅವ್ರು ಮಾಡಿದ್ದು ನಾಜಿ ಸೆಲ್ಯೂಟ್ ಅಂತ ಯುರೋಪಿಯನ್ ದೇಶಗಳಲ್ಲಿ ವ್ಯಾಪಕ ಖಂಡನೆ ವ್ಯಕ್ತ ಆಯಿತು. ಅವರು ನಮ್ಮ ದೇಶಕ್ಕೆ ಬಾರದಂತೆ ನಿರ್ಬಂಧವನ್ನ ವಿಧಿಸಬೇಕು ಅಂತ ಹಲವು ಯುರೋಪಿಯನ್ ದೇಶಗಳ ರಾಜಕೀಯ ಪಕ್ಷಗಳು ಆಗ್ರಹಿಸಿದ್ವು. ಖಟ್ಟರ್ ಸಂಪ್ರದಾಯವಾದಿ ಶ್ವೇತವರ್ಣೀಯರು ಅವರನ್ನ ಅಭಿನಂದಿಸಿದ್ರು. ಹಾಗಾಗಿ ಮಸ್ಕ್ ಧೋರಣೆಯ ಬಗ್ಗೆ ಸಂಶಯಗಳು ಇದ್ದೇ ಇವೆ. ಇಲ್ಲಿ ಯಾವುದೇ ಸಂಶಯ ಇಲ್ಲ, ಆತ ಪಕ್ಕಾ ಉದ್ಯಮಿ, ಲಾಭಕೋರ ಹಾಗೆ ತೀವ್ರ ಜನವಿರೋಧಿ ಅಂತ ಹೇಳೋರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಮಸ್ಕ್ ಅವರ ಅಮೆರಿಕನ್ ಪಾರ್ಟಿ ಎಷ್ಟು ಬೇಗ ಚುನಾವಣೆಗಳಲ್ಲಿ ನಿಜವಾದ ಸ್ಪರ್ಧಿಯಾಗಬಹುದು ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಮಸ್ಕ್ ಯೋಜನೆಗಳು ಮಹತ್ವಾಕಾಂಕ್ಷೆಯಿಂದ ಕೂಡಿವೆ ಅಂತ ಹೇಳಲಾಗ್ತಿದೆ. ಏಕಪಕ್ಷ ವ್ಯವಸ್ಥೆಯನ್ನ ಮುರಿಯೋದಿಕ್ಕೆ ಹೊರಟಿರೋದಾಗಿ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಎಲಾನ್ ಮಸ್ಕ್ ಅವರ ಹೊಸ ಪಕ್ಷ 2026ರ ಮಧ್ಯಂತರ ಚುನಾವಣೆಗಳ ಮೇಲೆ ಅಥವಾ ಅದರ 2 ವರ್ಷಗಳ ನಂತರದ ಅಧ್ಯಕ್ಷೀಯ ಚುನಾವಣೆಯ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಆದ್ರೆ ಒನ್ ಬಿಗ್ ಬ್ಯೂಟಿಫುಲ್ ಮಸೂದೆಯನ್ನ ಬೆಂಬಲಿಸಿದ ಎಲ್ಲರನ್ನ ಮುಂದಿನ ಚುನಾವಣೆಯಲ್ಲಿ ಸೋಲ್ಸೋದಾಗಿ ಮಸ್ಕ್ ಅವರು ಪಣ ತೊಟ್ಟಿದ್ದಾರೆ. ಮಸ್ಕ್ ಪ್ರಕಾರ ಈ ರಾಜಕೀಯ ಪಕ್ಷ ಪ್ರಜಾಪ್ರಭುತ್ವವನ್ನ ಜೀವಂತವಾಗಿಡುವ ಮತ್ತೆ ಮತದಾರರಿಗೆ ಸ್ವತಂತ್ರ ನೀಡುವಂತಹ ಉದ್ದೇಶವನ್ನ ಹೊಂದಿದೆ. ಈ ಹೊಸ ಪಕ್ಷ ಬಹುಮತ ಗಳಿಸುವಂತಹ ವಿಶ್ವಾಸವನ್ನೇನು ಈಗ ಮಸ್ಕ್ ಅವರು ವ್ಯಕ್ತಪಡಿಸಿದ್ದಾರೆ. ಇಲ್ಲಿಯವರೆಗೆ ಉದ್ಯಮಿ ಮತ್ತೆ ಇತ್ತೀಚೆಗೆ ರಾಜಕಾರಣಿಯಾಗಿದ್ದಂತಹ ಮಸ್ಕ್ ಈಗ ರಿಪಬ್ಲಿಕನ್ ಮತ್ತೆ ಡೆಮಾಕ್ರೆಟಿಕ್ ಪಕ್ಷಗಳಿಗೆ ಸವಾಲ್ ಹಾಕೋದಿಕ್ ನೋಡ್ತಾ ಇದ್ದಾರೆ. ಅಸ್ತಿತ್ವದಲ್ಲಿರುವಂತಹ ಎರಡೂ ಪಕ್ಷಗಳು ಕಾಂಗ್ರೆಸ್ನಲ್ಲಿ ಬಹುಮತ ಪಡೆಯದಂತೆ ತಡೆಯುವ ಮೂಲಕ ಛಾಪು ಮೂಡಿಸೋದು ಅವರ ಅಮೆರಿಕನ್ ಪಾರ್ಟಿಯ ಗುರಿಯಾಗಿದೆ. ಅಮೆರಿಕನ್ ಪಾರ್ಟಿ ಉದ್ದೇಶಗಳನ್ನ ಕಾರ್ಯಗತಗೊಳಿಸೋದಿಕ್ಕೆ ಒಂದು ಮಾರ್ಗ ಏನು ಅಂತ ಅಂದ್ರೆ ಕೇವಲ 2 ಅಥವಾ 3 ಸೆನೆಟ್ ಸ್ಥಾನಗಳು ಮತ್ತೆ 8ರಿಂದ 10 ಹೌಸ್ ಜಿಲ್ಲೆಗಳ ಮೇಲೆ ವಿಶೇಷ ಫೋಕಸ್ ಮಾಡೋದು ಅಂತ ಮಸ್ಕ್ ಅವರು ಸುಳಿವನ್ನ ನೀಡಿದ್ದಾರೆ. ಆದ್ರೆ ಪ್ರಶ್ನೆ ಇರೋದೇನು ಅಂತ ಅಂದ್ರೆ ಅಮೆರಿಕಾದ ರಾಜಕೀಯ ರಚನೆಯಲ್ಲಿ ದ್ವಿಪಕ್ಷ ಪದ್ಧತಿ ಇದ್ದು ಹೊಸಬ್ರು ಇದನ್ನ ಭೇದಿಸೋದು ಬಹಳನೇ ಕಷ್ಟ. ಗ್ರೀನ್ ಪಾರ್ಟಿ, ಲಿಬರ್ಟೇರಿಯನ್ ಪಾರ್ಟಿ ಹಾಗೆ ಮೊದಲಾದವೆಲ್ಲ ಅಂಥ ಪ್ರಯತ್ನಗಳನ್ನು ಮಾಡಿ ಸೋತವುಗಳೇ ಆಗಿವೆ. ಇನ್ನು ರಾಷ್ಟ್ರೀಯ ಮಟ್ಟದ ಚುನಾವಣೆಗಳನ್ನ ಎದುರಿಸೋದಿಕ್ಕೆ ಹೊಸ ಪಕ್ಷ ಫೆಡರಲ್ ಚುನಾವಣಾ ಆಯೋಗದಲ್ಲಿ ನೋಂದಾಯಿಸ್ಕೊಳ್ಬೇಕಾಗತ್ತೆ. ಅದರ ನಂತರನೇ ಅದು ಚುನಾವಣೆಗಳಿಗಾಗಿ ಒಂದು ನಿರ್ದಿಷ್ಟ ಮಿತಿಗಿಂತ ಹೆಚ್ಚಿನ ಹಣವನ್ನ ಖರ್ಚು ಮಾಡಬಹುದು. ಮಸ್ಕ್ ಅವರ ಪಕ್ಷ ಇನ್ನೂ ನೋಂದಾಯಿಸ್ಕೊಳ್ಬೇಕಾಗಿದೆ. ಅಲ್ಲದೆ ರಾಜ್ಯಗಳು ತಮ್ಮದೇ ಆದಂಥ ನಿಯಮಗಳನ್ನ ಹೊಂದಿವೆ. ಒಂದು ಪಕ್ಷದ ಅಧ್ಯಕ್ಷ ಅಭ್ಯರ್ಥಿ ಎಲ್ಲ 50 ರಾಜ್ಯಗಳಲ್ಲಿ ಮತಪತ್ರದಲ್ಲಿ ಕಾಣಿಸ್ಕೊಳ್ಳೋದಿಕ್ಕೆ ಅದು ಪ್ರತಿಯೊಂದು ರಾಜ್ಯದ ಅವಶ್ಯಕತೆಗಳನ್ನ ಪ್ರತ್ಯೇಕವಾಗಿ ಪೂರೈಸಬೇಕಾಗಿರತ್ತೆ. ಇದೆಲ್ಲದಕ್ಕೂ ತಳಮಟ್ಟದ ತೊಡಗಿಸಿಕೊಳ್ಳುವಿಕೆ ಮತ್ತೆ ಅಪಾರ ತಾಳ್ಮೆ ಇರಬೇಕು. ಮಸ್ಕ್ ಅವರ ವೈಯಕ್ತಿಕ ಪ್ರಭಾವ ಏನೇ ಇದ್ದಿರಬಹುದು, ಆದರೆ ತಾಂತ್ರಿಕವಾಗಿ ಮತ್ತೆ ಸಂಘಟನೆಯಾಗಿ ಹೊಸ ಪಕ್ಷದ ದಾರಿ ಅಷ್ಟು ಸುಲಭದಲ್ಲ ಅನ್ನುವಂಥದ್ದು ನಿಜ. ಅಲ್ಲದೆ ಮಸ್ಕ್ ಅವರು ದಕ್ಷಿಣ ಆಫ್ರಿಕಾ ಮೂಲದವರು, ಆದ್ರಿಂದ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಅಮೆರಿಕ ಸಂವಿಧಾನದ ಆರ್ಟಿಕಲ್ 2 ಹಾಗೆ ಸೆಕ್ಷನ್ 1 ಪ್ರಕಾರ ಅಧ್ಯಕ್ಷ ಅಭ್ಯರ್ಥಿ ಅಮೆರಿಕಾದಲ್ಲೇ ಹುಟ್ಟಿದಂಥ ನಾಗರಿಕನಾಗಿರ್ಬೇಕು. ನಾನು ಆಫ್ರಿಕಾದಲ್ಲಿ ಹುಟ್ಟಿದ್ರಿಂದ ಅಧ್ಯಕ್ಷನಾಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಮಸ್ಕ್ ಅವರೇ ಸ್ವತಃ ಈ ಹಿಂದೆ ಹೇಳಿದ್ರು. ಹಾಗಾಗಿ ಅವ್ರು ಹೊಸ ಪಕ್ಷ ಕಟ್ಟುವಾಗಲೇ ತನ್ನ ಪರವಾಗಿ ದೊಡ್ಡ ಪ್ರಭಾವವಿರುವಂತಹ ಅಧ್ಯಕ್ಷ ಅಭ್ಯರ್ಥಿಯನ್ನು ಕೂಡ ಹುಡುಕ್ಬೇಕಾಗಿದೆ.
ಇನ್ನು ತನಗೇ ಸವಾಲು ಹಾಕಿರುವಂಥ ಮಸ್ಕ್ಗೆ ಟ್ರಂಪ್ ಹೇಗೆಲ್ಲ ಸೆಡ್ ಹೊಡೆಯಲಿದ್ದಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಕುತೂಹಲಕಾರಿಯಾಗಿದೆ. ಟ್ರಂಪ್ ತನಗೆ ಸವಾಲು ಹಾಕೋರನ್ನ ಸಹಿಸೋದಿಲ್ಲ. ಈಗಾಗಲೇ ನಿಮ್ಮ ಸಬ್ಸಿಡಿಯನ್ನ ಎಲ್ಲ ಬಂದ್ ಮಾಡಿ ಮತ್ತೆ ದಕ್ಷಿಣ ಆಫ್ರಿಕಾಕ್ಕೆ ಹೋಗೋ ಹಾಗೆ ಮಾಡಬಲ್ಲೆ ಅಂತ ಮಸ್ಕ್ಗೆ ಟ್ರಂಪ್ ಅವರು ಬೆದರಿಕೆಯನ್ನು ಹಾಕಿದ್ದಾರೆ. ಮಸ್ಕ್ ಅಮೆರಿಕಾದ ಈ ಹಿಂದಿನ ಹಾಗೆ ಈಗಿನ ಟ್ರಂಪ್ ಸರ್ಕಾರದಿಂದ ಸಾಕಷ್ಟು ಪ್ರಯೋಜನವನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿನೇ ಅವರೀಗ ವಿಶ್ವದ ಅತಿ ಶ್ರೀಮಂತ ಉದ್ಯಮಿ. ಟ್ರಂಪ್ ಈಗ ಮುಖ್ಯವಾಗಿ ಮಸ್ಕ್ರ ಉದ್ಯಮ ಹಿತಾಸಕ್ತಿಗಳನ್ನೇ ಟಾರ್ಗೆಟ್ ಮಾಡಿ ಸಂಕಷ್ಟಕ್ಕೆ ಸಿಲುಕಿಸುವಂತಹ ಸಾಧ್ಯತೆ ಇದೆ. ಆದ್ರೆ ಮಸ್ಕ್ ಕೂಡ ಕಡಿಮೆ ಹಠದ ವ್ಯಕ್ತಿ ಅಲ್ಲ. ಆದ್ರೆ ಬುಡಕ್ಕೆ ಬಂದ್ರೆ ತಕ್ಷಣನೇ ಹಠ ಬಿಟ್ಟು ಬೇರೆ ಏನಾದ್ರೂ ಮಾತಾಡಿದ್ರು ಕೂಡ ಅಚ್ಚರಿ ಇಲ್ಲ. ಹಾಗಾಗಿ ಈ ಮಾಜಿ ಫ್ರೆಂಡ್ಸ್ ಹಾಗೆ ಹಾಲಿ ಶತ್ರುಗಳ ಜಗಳ ಬಂದು ಎಲ್ಲಿವರೆಗೆ ತಲುಪಿದೆ ಅಂತ ಕಾದು ನೋಡ್ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.